ದಿನ ಒಂದು ಸ್ಪೂನ್ ತಿನ್ಕೊಂಡು ಬಂದರೆ ಮಂಡಿ ನೋವು, ಸೊಂಟ ನೋವೆಲ್ಲ ಫುಲ್ ಹೋಗುತ್ತೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. 40 ವರ್ಷ 35 ವರ್ಷ ಆಗ್ತಾ ಇದ್ದಂಗೆ ಮಂಡಿ ನೋವು, ಸೊಂಟ ನೋವು ಅಂತ ತುಂಬ ಜನದ ಅದೇ ಪ್ರಾಬ್ಲಮ್ಮು. ನಂಗೆ ತುಂಬ ಜನ ಕೇಳ್ತಾ ಇದ್ದೀರಾ, ತುಂಬ ಮಂಡಿ ನೋವು, ನನಗೇನಾದರೂ ಮಂಡಿ ನೋವಿಗೆ ನೀವು ಎಣ್ಣೆ ಮಾರ್ತೀರಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ಅದೆಲ್ಲ ಏನೂ ಮಾಡ್ತಾಯಿಲ್ಲ. ಅದಕ್ಕೊಂದು ಮನೆಯಲ್ಲೇ ನಾವು ಆವಾಗಿನ ಕಾಲದಿಂದ ನಾವು ಎಳ್ಳುಂಡೆ ತಿಂತಾರೆ. ಎಳ್ಳುಂಡೆನ ಬರೇ ಮೆಚೂರ್ಡಾಗಿರೋ ಮಕ್ಕಳು ಕೊಡಬೇಕು, ಸೊಂಟ ಭದ್ರ ಬರೋದಕ್ಕೆ ಅಂತ ಹೇಳ್ತಾರೆ. ಎಳ್ಳುಂಡೆ ಎಲ್ಲರೂ ತಿನ್ನಬೇಕು. ಎಳ್ಳು ಬೆಲ್ಲ ಒಳ್ಳೆಯದು, ನಾವು ಎಷ್ಟು ತಿಂತೀವಿ ಅಷ್ಟು ನಮಗೆ ಸೊಂಟ ಭದ್ರ ಕೊಡುತ್ತೆ. ದಿನಕ್ಕೊಂದು ಸ್ಪೂನು ಎಳ್ಳು, ಎಳ್ಳಲ್ಲಿ ತುಂಬ ಕ್ಯಾಲ್ಶಿಯಮ್ ಇರುತ್ತೆ, ಬೆಲ್ಲದಲ್ಲೂ ಅಷ್ಟೇ. ನಾನಿವಾಗ 3 ಏಲಕ್ಕಿ ಬಾಣಲಿ ಇಟ್ಕೊಂಡಿದ್ದೀನಿ, ಬಿಸಿ ಆಗಲಿ ಅಂತ. 3 ಏಲಕ್ಕಿನ ಬಿಡಿಸ್ಕೊಂಡೆ ಮಾತಾಡ್ತಾ ಮಾತಾಡ್ತಾ. ಈ ಸಿಪ್ಪೆ ಬೇಡ, ಸಿಪ್ಪೆನ ನಾನೇನು ಮಾಡ್ತೀನಿ, ಬಿಸಾಡಲ್ಲ. ಗ್ರೀನ್ ಟೀ ಮಾಡ್ಕೊಳ್ತೀನಲ್ವ ನಾನು, ಗ್ರೀನ್ ಟೀಗೆ ಹಾಕ್ಕೊಳ್ತೀನಿ ನೋಡಿ, ಗ್ರೀನ್ ಟೀಗೆ ಹಾಕ್ಕೊಳ್ತೀನಿ ಸಿಪ್ಪೆನ. ನಾನು 1/4 kg ಎಳ್ಳು ತೊಗೊಂಡಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಎಳ್ಳು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಇಲ್ಲ ಅಂತ ಅಂದರೆ ನೋಡಿ ಈ ಥರ ಹುರಿದಿಟ್ಕೊಂಡಿರ್ತೀನಿ. ಹುರಿದಿಟ್ಕೊಂಡು ಒಂದು ಸಣ್ಣ ಸ್ಪೂನ್ ಹಾಕಿರ್ತೀನಿ. ದಿನಕ್ಕೆ ಒಂದೊಂದು ಸ್ಪೂನ್ ತಿಂತಾ ಇರ್ತೀನಿ. ಇವತ್ತು ಎಳ್ಳುಂಡೆ ನಮಗೆ ಮಾಡೋಕ್ಕೆ ಬರಲ್ಲ ಅಂತ ಅಂದರೆ ಎಳ್ಳು ತೊಗೊಳ್ಳಿ. 1/4 kg ಎಳ್ಳು ತೊಗೊಂಡಿದ್ದೀನಿ ನಾನು. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಕೆಂಪಾಗೋ ಥರ. ಎಳ್ಳು ನೋಡಿ ಆಗಲೇ ಚಿಟಪಟ ಅಂತ ಉರಿಯೋಕ್ಕೆ ಶುರು ಆಯಿತು. ಕಪ್ಪಾಗಬಾರ್ದು, ಕಪ್ಪಾಗಬಾರ್ದು, ಉರಿಬೇಕಷ್ಟೆ. ಕಪ್ಪಾಗೋ ಥರ ಉರಿಬೇಡಿ, ಫ್ರೈ ಅದೇ ಕೆಂಪಾಗೋ ಥರ ಹುರಿರಿ. ಆಮೇಲೆ ಬೆಲ್ಲ ತೊಗೊಂಡಿದ್ದೀನಿ ನಾನು. ಬೆಲ್ಲ ಜಾಸ್ತಿ ಬಳಸೋದು. ಬೆಲ್ಲನ 1 kg ತಂದು ಈ ಥರ ಕುಟ್ಟಿಟ್ಕೊಂಬಿಟ್ಟಿರ್ತೀನಿ. ಇದಕ್ಕೆ ಇನ್ನೇನು ನೀವು ಪಾಕ ತೆಗೆಯೋದು, ಉಂಡೆ ಮಾಡೋದು ಅವೆಲ್ಲ ಏನೂ ಬೇಡ. ನಾನು ಸಿಂಪಲ್ ಮೆಥಡ್ ಹೇಳ್ಕೊಡ್ತೀನಿ, ಆ ಥರ ಮಾಡಿ ನೋಡಿ. ನಿಮಗೇನೆ ಒಂದು ತಿಂಗಳು ತೊಗೊಳ್ಳಿ, ತೊಗೊಂಡಿದ್ದ ತಕ್ಷಣ ನೋಡಿ ನಿಮಗೆ ಮಂಡಿ ನೋವಾಗಲಿ ಬೆನ್ನು ನೋವಾಗಲಿ ಎಷ್ಟು ಕಡಿಮೆ ಆಗುತ್ತೆ. ಫುಲ್ಲು ಒಂದೇ ಸರಿ ಹೋಗಲ್ಲ, ಆದರೆ ಕಡಿಮೆ ಆಗುತ್ತೆ ನೋಡಿ. ಸಿಂಪಲ್ ಮನೆ ಮದ್ದು. ಒಬ್ರೊಬ್ಬರು ಎಳ್ಳುಂಡೆ ಮಾಡಿ ಇಟ್ಕೊಂಡಿರ್ತಾರೆ, ಆದರೆ ನಮಗೆ ಎಳ್ಳುಂಡೆ ಪಾಕ ಬರಲ್ಲ ಹಾಗೆ ಹೀಗೆ ಅಂತ ಅನ್ನೋರು ಬೇಡವೇ ಬೇಡ. ಈ ಥರ ಸಿಂಪಲಾಗಿ ಮಾಡ್ಕೊಳ್ಬೋದು. ಇದನ್ನು ಕೈ ಆಡದೆ, ಯಾಕಂದರೆ ಹಿಂಗೆ ಬಿಟ್ಟರೆ ನಾವು ತಳ ಸೀದೋಗುತ್ತೆ, ತಳದಲ್ಲಿ ರೋಸ್ಟ್ ಆಗುತ್ತೆ, ಮೇಲ್ ರೋಸ್ಟ್ ಆಗಲ್ಲ. ಹಾಗಾಗಿ ಫುಲ್ ಕೈ ಆಡ್ತಾನೇ ಇರಬೇಕು. ನಾನು ಮೊನ್ನೆ ವೆಯ್ಟ್ ಲಾಸ್ ಪೌಡರು, ನಂದು ಆರೋಗ್ಯ ಪೌಡರು ಉರಿಯೋದಕ್ಕಂತಲೇ ಈ ಬಾಣಲಿ ತೊಗೊಂಡು ಬಂದೆ ನೋಡಿ. ಅಷ್ಟು ಬಿಸಿ ಆದ್ರೂ ಇಡೀ ಬಿಸಿ ಆಗಿರಲ್ಲ, ಚೆನ್ನಾಗಿದೆ ದಪ್ಪಗೆ. ತೆಳು ತಂದರೆ ಸೀದೋಗುತ್ತೆ, ಏನೇ ಮಾಡಿದ್ರು ನಾವು ಸೀದೋಗುತ್ತೆ. ಇನ್ಮೇಲೆ ನಾನ್ ಸ್ಟಿಕ್ ಎಲ್ಲ ಬಿಸಾಡ್ಬಿಟ್ಟು ಕಬ್ಬಣದ್ದೇ ಎಲ್ಲ ಯೂಸ್ ಮಾಡಬೇಕು, ಬಾಣಲಿಗಳು ಆಮೇಲೆ ತವಾ ಎಲ್ಲ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲ ಹೊಸದು, ಬಿಸಾಡೋಕ್ಕೂ ಮನ್ಸು ಬರಲ್ಲ.
ನೋಡಿ, ಕೆಂಪು ಹುರ್ಕೊಳ್ಬೇಕು. ಇಷ್ಟು ಹುರಿದ್ರೆ ಸಾಕು. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ತಣ್ಣಗಾಗಲಿ ಅದು. ನೋಡಿ, ಇದಿವಾಗ ಸ್ವಲ್ಪ ತಣ್ಣಗಾಗಿದೆ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನಾನು ಏನು 3 ಏಲಕ್ಕಿ ತೊಗೊಂಡಿದ್ದೆ, ಬಿಡಿಸಿದ್ದೀನಿ, ಆ ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮಿಕ್ಸಿಗೆ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದು. ನೈಲಾನ್ ಎಳ್ಳು ತೊಗೊಳ್ಬೇಡಿ, ಮಾಮೂಲಿ ಎಳ್ಳು ಇದೇ ಥರ ಎಳ್ಳು ತೊಗೊಳ್ಳಿ. ಇಲ್ದಿರ ಕಪ್ಪೆಳ್ಳು ತೊಗೊಂಡ್ರೂ ಆಗುತ್ತೆ. ನಾನು ಒಂದು ಸರಿ ಕಪ್ಪೆಳ್ಳಲ್ಲಿ ಮಾಡ್ಕೊಂಡಿದ್ದೆ, ತುಂಬ ಕಲ್ಲಿತ್ತು, ತಿನ್ನಬೇಕಾದ್ರೆ ತುಂಬ ಕಲ್ಲು. ಅದಕ್ಕೆ ಅವಾಗಿಂದ ನಾನು ಕಪ್ಪೆಳ್ಳು ಬಿಟ್ಬಿಟ್ಟೆ ನಾನು. ಇವಾಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ತುಂಬ ಬೆಲ್ಲ ಬೇಡ, ಸ್ವಲ್ಪ ಹಾಕ್ಕೊಳ್ಳೋಣ. ನೋಡಿ, ನಾನು ಈ ಥರ ತಂದು ಕುಟ್ಟಿಟ್ಕೊಂಬಿಟ್ಟಿರ್ತೀನಿ ಬೆಲ್ಲನ. ನಾನು ಎಲ್ಲದಕ್ಕೂ ಇವಾಗ ಗ್ರೀನ್ ಟೀ ಮಾಡಿಕೊಂಡ್ರು ಒಂಚೂರು ಬೆಲ್ಲ ಹಾಕ್ಕೊಳ್ತೀನಿ. ಹಾಗೆ ಕೆಲವೊಂದು ಸರಿ, ಎಲ್ಲ ಸರಿನೂ ಅಲ್ಲ, ನಾನು ಸಕ್ಕರೆ ಬಳಸೋದೇ ಇಲ್ಲ. ಯಾರಾದರೂ ಮನೆಗೆ ನೆಂಟರು ಬಂದರೆ ಅಂತ ಒಂದು 1/4 kg ಅರ್ಧ kg ತಂದಿಟ್ಕೊಂಡಿರ್ತೀನಿ ಅಷ್ಟೇ. ಬೆಲ್ಲನೇ ಬಳಸೋದು. ನೋಡಿ, ಇಷ್ಟು ಬೆಲ್ಲ ಹಾಕ್ಕೊಳ್ತೀನಿ, ಸಾಕು. ಇದನ್ನು ಇವಾಗ ನೈಸಾಗಿ ಪುಡಿ ಮಾಡ್ಕೊಳ್ಳೋಣ. ಒಂದು ಸರಿ ಆಗಲಿಲ್ಲ, ಎರಡು ಸರಿ ಹಾಕಿದೆ. ಒಂದು ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ನೀವು ಕರಿ ಎಳ್ಳು ನಿಮಗೆ ನೀಟಾಗಿ ಇರೋದು ಸಿಕ್ತು, ಕಲ್ಲಿಲ್ಲ ಅಂದರೆ ಕರಿ ಎಳ್ಳು ತುಂಬ ಒಳ್ಳೆಯದು. ಕರಿ ಎಳ್ಳು ಮಾಡ್ಕೊಳ್ಬೋದು ನೀವು. ಆದರೆ ನನಗೆ ಅದೇ ಹೇಳಿದ್ನಲ್ಲ, ತುಂಬ ಕಲ್ಲು ಕಲ್ಲು ಸಿಕ್ತು, ಹಾಗಾಗಿ ನಾನು ಬೇಡ ಅಂಥೇಳಿ ಇದರಲ್ಲಿ ಮಾಡ್ಕೊಳ್ತೀನಿ. ದಿನ ಒಂದೊಂದು ಸ್ಪೂನು. ಎಲ್ಲರೂ ಕೇಳ್ತೀರ, ನೀವು ಹೇಗೆ ಇಷ್ಟು ಆ್ಯಕ್ಟಿವ್ ಆಗಿರ್ತೀರಾ ಅಂತ. ಎಷ್ಟು ಕೆಲಸ ಮಾಡ್ತೀನಿ, ಆಚೆ ಹೋಗ್ತೀನಿ, 3 ಚಾನಲ್ ಇದೆ ನಂದು, ಮತ್ತು ಪ್ರಮೋಷನ್ಗಂತ ಹೊರಗಡೆ ಹೋಗ್ತೀನಿ, ಮನೇಲಿ ಬಿಸ್ನೆಸ್ ಶುರು ಮಾಡಿದ್ದೀನಿ. ಅಷ್ಟೆಲ್ಲ ಮಾಡಿದ್ರೂ ಎಷ್ಟು ಆ್ಯಕ್ಟಿವ್ ಆಗಿರ್ತೀನಿ, ಯಾವ ನೋವೂ ಇಲ್ಲ ನನಗೆ. BP ಒಂದಿದೆ, ಬೆಳಗ್ಗೆ ಎದ್ದರೆ BP ಮಾತ್ರೆ ಒಂದು ತೊಗೊಳ್ತೀನಿ ಅಷ್ಟೇ ನಾನು, ಬೇರೆ ಏನಿಲ್ಲ. ಒಂದು ಏರ್ ಟೈಟ್ ಡಬ್ಬಿಗೆ ಹಾಕಿ ಮುಚ್ಚಿಟ್ಬಿಡಿ. ನೋಡಿ, ಇಷ್ಟ ಆಗುತ್ತೆ. 1/4 kg, ಒಂದು ಸ್ವಲ್ಪ ಬೆಲ್ಲ, 3 ಏಲಕ್ಕಿ, ಇಷ್ಟು ಮಾಡಿಟ್ಕೊಂಡು ನೀವು ದಿನ ಇಷ್ಟು ಒಂದು ಸ್ಪೂನು ತಿನ್ಕೊಂಡು ಬಂದರೆ ಯಾವ ಟೈಮಲ್ಲಾದರೂ ತಿನ್ನಿ, ನಿಮ್ಗೆ ಯಾವ ಟೈಮ್ ಇಷ್ಟ ಆಗುತ್ತೆ ಆ ಟೈಮಲ್ಲಿ ತಿನ್ನಿ. ತುಂಬ ಅಂದರೆ ತುಂಬ ಒಳ್ಳೆಯದು.
ಸಣ್ಣ ಮಕ್ಕಳು, ಸ್ಕೂಲ್ಗೆ ಹೋಗೋ ಮಕ್ಳಿಗಾದರೆ ಕೊಡಬೇಡಿ. ಯಾಕಂದರೆ ಅವು ಪೀರಿಯಡ್ಸ್ ಯಾವಾಗ ಆಗುತ್ತೆ, ಎಳ್ಳು ತುಂಬ ಇಟ್ಟು ಪೀರಿಯಡ್ಸ್ ಯಾವಾಗ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಒಂದು 18 ವರ್ಷದ ಮೇಲಿರೋ ಮಕ್ಳಿಗಾದ್ರೆ ಸ್ವಲ್ಪ ಗೊತ್ತಾಗುತ್ತೆ. ಎಲ್ರಿಗೂ ಕೊಡಿ. ಎಲ್ಲರೂ ಒಂದೊಂದು ಸ್ಪೂನ್ ತಿಂದರೆ ನಿಜವಾಗ್ಲೂ ತುಂಬ ಕ್ಯಾಲ್ಶಿಯಮ್ ಇರುತ್ತೆ. ನಾವು ಕ್ಯಾಲ್ಶಿಯಮ್ಗೋಸ್ಕರ ಅದು ಇದು ಮಾತ್ರೆ ಅವೆಲ್ಲ ತಗೊಳ್ಳೋದ್ಕಿಂತ ಈ ಥರ ಒಂದು ಸ್ಪೂನ್ ಪುಡಿ ತಿನ್ಕೊಂಡು ಬನ್ನಿ. ನಿಮ್ಗೆ ಒಂದು ತಿಂಗಳಲ್ಲೇ ನಿಮಗೆ ಗೊತ್ತಾಗುತ್ತೆ, ಮಂಡಿ ನೋವು, ಸೊಂಟ ನೋವು ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ತುಂಬ ಫುಲ್ ಹೋಗುತ್ತೆ ಅಂತಲ್ಲ, ಕ್ರಮೇಣ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ, ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.